ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ, ನಮ್ಮದು ವಿಜಯಪುರ ಜಿಲ್ಲೆ. ಇವರು ಸದಾಶಿವ ಬರಟಿ ಅಂತ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ವಿಜಯಪುರ. ಇವರು ಸ ಇವರು ಪಾಂಡು ಹೆಟ್ಟಿ ಅಂತ ತಿಳ್ಕೊಂಡು ಅಲ್ಲೇ ವಿಜಯಪುರ ಜಿಲ್ಲೆ.
ಸರ್, ಇನ್ನು ಸ್ವಲ್ಪ ಡೌನ್ ಮಾಡಿ ಲೋಗೋ. ಹಾಂ
ಇಡೀ ರಾಜ್ಯಾದ್ಯಂತ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಸಬ್ಸಿಡಿ ರೂಪದಲ್ಲಿ ರೈತರಿಗೆ ವಿತರಣೆ ಮಾಡ್ತಾರೆ. ಆ ಪೈಪ್ಗಳನ್ನ ನಾವು ನೋಡಿದ್ರೆ ಇದರಲ್ಲಿ ಏನೂ ಇಲ್ಲ, ಸಂಪೂರ್ಣ ಕಳಪೆ ಮಟ್ಟದ್ದು ಅದು. ಇದು ರೈತರಿಗೆ, ಇಡೀ ರಾಜ್ಯದ ರೈತರಿಗೆ ದೊಡ್ಡ ಪ್ರಮಾಣದ ಮೋಸ, ವಂಚನೆಯ ದೊಡ್ಡ ಜಾಲನೇ ಇದೆ. ಇದೊಂಥರ ಮಾಫಿಯಾ ಅಂತ ಹೇಳ್ಬೋದು. ಈ ಮರಳು ಮಾಫಿಯಾ ಅಂತ ಹೆಂಗದ ಹಂಗಿದು ಸ್ಪ್ರಿಂಕ್ಲರ್ ಪೈಪ್ಗಳ ಒಂದು ಮಾಫಿಯಾ ಅಂತ ನಾವು ಹೇಳ್ಬೋದು. ಸುಮಾರು ಏಳ್ನೂರಿಂದ ಒಂದು ಸಾವಿರ ಕೋಟಿ ರೂಪಾಯಿವರೆಗೆ ದೊಡ್ಡ ಪ್ರಮಾಣದ ಹಗರಣ ಅದು. ಒಂದು ಬಾರಿ ರೈತರಿಗೆ ಪೈಪ್ ವಿತರಣೆ ಮಾಡಿದ್ರೆ ಏಳು ವರ್ಷವರೆಗೂ ಪೈಪ್ ಕೊಡೋದಿಲ್ಲ. ಈ ಪೈಪ್ ರೈತರು ತೆಗೆದುಕೊಂಡು ಹೋದ್ರೆ ಆರು ತಿಂಗಳು ಹೆಚ್ಚಂದ್ರೆ ಒಂದು ವರ್ಷ ಮಾತ್ರ ಬಾಳಿಕೆ ಬರ್ತದೆ. ಇವು ಹಲವಾರು ಮಾನದಂಡಗಳಿದ್ರೂ ಕೂಡ ಮಾನದಂಡಗಳನ್ನು ಇವರು ಸಂಪೂರ್ಣ ಕಡೆಗಣಿಸಿದಾರೆ. ಯಾರು ನೋಂದಾಯಿತ ಕಂಪನಿಗಳು, ಈ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ತಯಾರು ಮಾಡ್ತಕ್ಕಂಥ ನೋಂದಾಯಿತ ಕಂಪನಿಗಳು ಸಂಪೂರ್ಣ ಮಾನದಂಡಗಳನ್ನು ಕೈಬಿಟ್ಟು ತಮ್ಮ ಮನಸ್ಸಿಗೆ ಬಂದಂಗ ಹಣವನ್ನು ಲೂಟಿ ಮಾಡಲಿಕ್ಕೆ ಸಂಪೂರ್ಣ ಕಳಪೆ ತಯಾರು ಮಾಡಿದ್ದಾರೆ. ಇದನ್ನು ರೈತರಿಗೆ ಪೂರೈಸಬೇಕಾತಂದ್ರೆ ಕೃಷಿ ಇಲಾಖೆ ವಾಹನದಲ್ಲಿನೇ ರೈತರ ಸಮಕ್ಷಮ ಪೈಪ್ಗಳನ್ನ ವಾಹನದಲ್ಲಿ ಇಟ್ಟುಕೊಂಡು ರೈತನ ಜಮೀನಿಗೆ ಬಂದು ಅಲ್ಲಿ ಪ್ರೀ ಇನ್ಸ್ಪೆಕ್ಷನ್ ಮಾಡಿ ಪೈಪ್ ಅಳವಡಿಸಿ ನೀರು ಅದರಲ್ಲಿ ಸರಬರಾಜು ಯಾವ ರೀತಿ ಆಗ್ತದೆ, ಸರಿ ಆಗ್ತದೆ ಇಲ್ಲೋ ಅಥವಾ ಎಲ್ಲಾದ್ರೂ ಲೀಕ್ ಆಗ್ತದೆ ಅಂತಕ್ಕಂಥದ್ದು ಖಾತ್ರಿ ಪಡಿಸ್ಕೊಂಡ ನಂತರ ಜಿ ಪಿ ಎಸ್ ಮಾಡಿ ನಂತರ ಏನು ಪೈಪ್ಗಳನ್ನ ಸರಬರಾಜು ಮಾಡಿರ್ತಕ್ಕಂಥ ನೋಂದಾಯಿತ ಕಂಪನಿಗಳಿಗೆ ಹಣವನ್ನು ಪೇಡ್ ಮಾಡೋಕಂತ ನಿಯಮ. ಅದು ಯಾವುದೂ ಮಾಡಂಗಿಲ್ಲ. ರೈತರ ರೈತರಿಗೆ ಹೇಳ್ತಾರೆ ನೀವೇ ವಾಹನ ತೊಗೊಂಬರತ್ತೆ ಹೇಳ್ತಾರೆ.
ಕೆಳಗಡೆ ಇಟ್ಕೊಳ್ಳಿ, ಕೆಳಗಡೆ ಮೈಕ್
ರೈತರಿಗೆ ಗೊತ್ತಿರಲ್ಲ. ರೈತರು ತಾವು ವಾಹನ ಗೂಡ್ಸ್ ಗಾಡಿ ಯಾವುದೋ ತೊಗೊಂಬಂದು ಅದರಲ್ಲಿ ಹೇರ್ಕೊಂಡು ಹೋಗ್ತಾರೆ.
ಮೈಕ್
ಯಾವ ಒಬ್ಬ ಅಧಿಕಾರಿಗಳು ಬರಲ್ಲ ತಾಲೂಕು ಮಟ್ಟದಾಗ. ರೈತರಿಗೆ ಒಳ್ಳೆ ಅದನ್ನು ಸ್ಪ್ರಿಂಕಲ್ ಪೈಪ್ಗಳನ್ನ ಜೋಡಣೆ ಮಾಡ್ಕೊಂಡು ನೀರು ಅಷ್ಟು ತೊಗೊಬಿಡ್ತಾರೆ ಅವರು. ಹೀಗಾಗಿ ಏನೂ ಇಲ್ಲ ಇದರಲ್ಲಿ. ನೋಡಿದ್ರೆ ತಮಗೆ ತಮ್ಮ ಗಮನಕ್ಕೆ ಬರ್ತದೆ, ಏನು ಇದರಲ್ಲಿ ಏನೂ ಇಲ್ಲ, ಸಂಪೂರ್ಣ ಹಾಳಾಗೋಗಿದೆ. ಈ ರೀತಿ ಆದ್ರೆ ರೈತರು ಬದುಕೋದು ಹೆಂಗ? ಇದು ಮಹತ್ವಾಕಾಂಕ್ಷಿ ಯೋಜನೆ ಸರ್ಕಾರ ತಂದಿರೋದು.
ಸರ್,
ಆದ್ರೆ ಈ ರೀತಿ ಸರ್ಕಾರಿ ಶಾಮೀಲಾಗ್ಯದ ಈ ವಿಷಯದಲ್ಲಿ.
ಕೃಷಿ ಸಚಿವರಿಗೆ ಹೇಳಿದ್ದೀರಾ ಇದು?
ಕೃಷಿ ಸಚಿವರಿಗೆ ಸುಮಾರು ಒಂದು ಎರಡು ಸಲ ನಾವು ಭೇಟಿ ಮನವಿ ಕೊಟ್ಟೆವು. ಆಯ್ತು, ಇದ್ರ ಬಗ್ಗೆ ತನಿಖೆ ಮಾಡ್ತೇವೆ ಅಂದ್ರು. ಆಯುಕ್ತರಿಗೆ ಕೊಟ್ಟಿದ್ದೆವು ಕೃಷಿ ಇಲಾಖೆ, ಅವರು ಕೂಡ ತನಿಖೆ ಮಾಡ್ತೀವಿ, ಇದು ಅವರು ಏನು ಮಾಡಿಲ್ಲ. ಇದನ್ನ ಇವರು ಮಾಡ್ಲಿ ತಿಳ್ಕೊಂಡು ಲೋಕಾಯುಕ್ತಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟೆವು, ದೂರು ಕೊಟ್ಟಿದ್ದೆವು. ಲೋಕಾಯುಕ್ತರು ಪದೇ ಪದೇ ನಮಗೆ ಕೇಳ್ತಾರ, ಇದಕ್ಕೆ ಆಧಾರ ಏನು ಕೊಡ್ರಿ ಅಂತ. ಮತ್ತು ಪೈಪ್ ಕೊಟ್ಟಿದ್ದೆವು, ರೈತರ ಕಡೆಯಿಂದ ಲೆಟರ್ ಕೊಟ್ಟಿದ್ದೆವು ಕಳಪೆ ಅನ್ನೋದ್ರ ಬಗ್ಗೆ. ಇದ್ರ ಮೇಲೆ ತನಿಖೆ ಮಾಡೋದು ಲೋಕಾಯುಕ್ತರ ಜವಾಬ್ದಾರಿ. ಮತ್ತು ನೆಕ್ಸ್ಟ್ ಈಗ ನಾವು ಅನಿವಾರ್ಯ ರಾಜ್ಯದ ಕರ್ನಾಟಕ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ದಾವೆಯನ್ನು ಹೂಡಲಿಕ್ಕೆ ನಾವು ತೀರ್ಮಾನ ತಗೊಂಡಿದ್ದೇವೆ ಅಖಂಡ.
ನೆಕ್ಸ್ಟ್ ಏನು ಮಾಡ್ತೀರಾ ಸರ್? Okay okay sir, okay okay.
ಆ ಕಾರಣಕ್ಕಾಗಿ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು.
ಈ ಕಡೆ ನೋಡ್ತಾ ಇಲ್ಲ. ನೋಡಿದ ತಕ್ಷಣ ಒಂದ್ಸರಿ ಫೋಟೋ.
ಇಲ್ಲದೇ ಇದ್ರೆ ನಾವು ಅನಿವಾರ್ಯ ನಾವು ಹೈಕೋರ್ಟ್ಗೆ ಹೋಗ್ತೇವೆ ಮತ್ತು ಇಡೀ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದ ಚಳುವಳಿಯನ್ನ ನಾವು ಮಾಡಬೇಕಾಗುತ್ತೆ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ.
ಸರ್, ಯಾವ ಕಂಪನಿ ಕೊಟ್ಟಿದ್ದಾರೆ?
ಸರ್, ಈಗ ಉದಾಹರಣೆ ಪೈಪ್ ಆರ್ ಎಂ ಇಂಡಸ್ಟ್ರಿ ತಿಳ್ಕೊಂಡು ಒಂದಿದೆ.
ಕಂಪನಿ ಯಾವುದು?
R M company R M industry, R M pipe ಇದೆ ಆರ್ ಎಂ ಇಂಡಸ್ಟ್ರಿ ಒಂದು.
company ಹೆಸರು ಹೆಸರು R M industry. ಅದು ಬಿಟ್ಟರೆ ಬೇರೆ?
ಬೇರೆ ಬೇರೆ ಸಾಕಷ್ಟು ಸುಮಾರು ನೂರ ಎರಡು ಕಂಪನಿಗಳು ರಾಜ್ಯದಲ್ಲಿ. ಅದರಲ್ಲಿ ಇಪ್ಪತ್ನಾಲ್ಕು ಕಂಪನಿಗಳು ಕಳಪೆ ಅನ್ನತಕ್ಕಂಥದ್ದು ನಾವು ಈಗಾಗಲೇ ಕೊಟ್ಟು ವರದಿ ಕೊಟ್ಟಿದ್ರು. ಅದರಲ್ಲಿ ಅಂದ್ರೆ ಕೇವಲ ನಾಲ್ಕು ಕಂಪನಿಗಳ ಅದನ್ನ ನಿಮ್ಮಲ್ಲಿ ಕ್ವಾಲಿಟಿ ಬಗ್ಗೆ ಸರಿ ಇಲ್ಲ ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಇದು ನಮ್ಮ ಒಂದು ಹೋರಾಟದ ಮೊದಲ ಪ್ರಥಮ ಹೆಜ್ಜೆಯಲ್ಲಿ ಇದೊಂದು ನಾಲ್ಕು ಸಂಸ್ಥೆ ಕಳಿಸಿದ್ದಾರೆ. ಉಳಿದ ಇಪ್ಪತ್ನಾಲ್ಕು, ಇನ್ನು ಉಳಿದ ಇಪ್ಪತ್ತು ಕಂಪನಿಗಳ ಬಗ್ಗೆ ಯಾವುದೇ ರೀತಿ ವರದಿ ಬಂದಿಲ್ಲ. ಸುಮಾರು ಒಂದೂರ ಎರಡು ಕಂಪನಿಯಲ್ಲಿ ಇಪ್ಪತ್ನಾಲ್ಕು ಕಂಪನಿ, ನಾಲ್ಕೇ ಕಂಪನಿ ಕಳಿಸಿದ್ದಾರೆ ಹೊರಗಡೆ. ಇನ್ನೂ ಇಪ್ಪತ್ತು ಕಂಪನಿಗಳದ್ದು ಬಂದಿಲ್ಲ ವರದಿ. ಆ ಶೀಘ್ರದಲ್ಲಿ ಇದನ್ನ ತನಿಖೆ ಮಾಡಿ, ಏನು ಸಿಪೆಟ್ ಸಂಸ್ಥೆ ಅದಲ್ಲ, ಕೂಡಲೇ ಇದ್ರ ಬಗ್ಗೆ ಕ್ವಾಲಿಟಿ ಟೆಸ್ಟ್ ಮಾಡಬೇಕು. ಏನು ಪೈಪ್ ತಯಾರು ಮಾಡುವಂಥ ಸಂದರ್ಭದಲ್ಲಿ ಕಚ್ಚಾ ವಸ್ತುಗಳು ಅಂದ್ರೆ ರಾ ಮಟೀರಿಯಲ್ಸ್ ಎಷ್ಟೆಷ್ಟು ಪರ್ಸೆಂಟೇಜ್ ಹಾಕ್ತಾರೆ, ಏನೇನು ರಾ ಮಟೀರಿಯಲ್ಸ್ ಹಾಕಿದ್ದಾರೆ ಅಂತ ಕೂಡ ಸ್ಪಷ್ಟಪಡಿಸುವಂಥದ್ದು ಆಗಬೇಕು ಕಂಪನಿಗಳು. ಅಂದ್ರೆ ಅಂದ್ರೆ ರಾಜ್ಯದ ರೈತರಿಗೆ ನ್ಯಾಯ ಸಿಗ್ತದೆ. ಇಲ್ಲದೇ ಇದ್ರೆ ಇದು ರೈತರಿಗೆ ಯಾವುದು ಗೊತ್ತಾಗೋದಿಲ್ಲ. ಯಾಕಂದ್ರೆ ಒಂದು ಬಾರಿ ಕೊಟ್ರಂತಂದ್ರೆ ಏಳು ವರ್ಷ ತನಕ ಪುನಃ ಅವ್ರಿಗೆ ವಿತರಣೆ ಮಾಡೋದಿಲ್ಲ.
ಈಗ ತಮ್ಮ ಗಮನಕ್ಕೆ ನಾಲ್ಕು ತಮ್ಮ ಹೋರಾಟದ ಪ್ರತಿ.